ನಮಸ್ಕಾರ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಪಠ್ಯಪುಸ್ತಕಗಳ ಪರಿಷ್ಕರಣಾ ವರದಿ. ಕನ್ನಡ ಪ್ರಥಮ ಭಾಷಾ ಪಠ್ಯಪುಸ್ತಕಗಳಲ್ಲಿ ಆಗಿರುವ ಬದಲಾವಣೆ ಅಥವಾ ಸೇರ್ಪಡೆ. ಒಂದರಿಂದ ಐದನೇ ತರಗತಿಯವರೆಗೆ ಕನ್ನಡದ ಹಿರಿಯ ಕವಿಗಳಾದ ಕೆ ವಿ ತಿರುಮಲೇಶ್ ಮತ್ತು ವಿ ಜಿ ಭಟ್ಟರ ಮಕ್ಕಳ ಕವನಗಳನ್ನು ಪೂರಕ ಓದಿಗೆ ಹೊಸದಾಗಿ ನೀಡಲಾಗಿದೆ. ಮಹಿಳಾ ದಿನಾಚರಣೆ ಎಂಬ ಪಾಠದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಮಹಿಳೆಯರನ್ನು ಪರಿಚಯಿಸಲಾಗಿದೆ. ಪ್ರಾಮಾಣಿಕತೆ ಎಂಬ ಪೂರಕ ಗದ್ಯವನ್ನು ಕೈಬಿಡಲಾಗಿದೆ. ಪುರಂದರದಾಸರ ಕ್ಲಿಷ್ಟವಾದ ಕೀರ್ತನೆಯನ್ನು ಐದನೇ ತರಗತಿಯಿಂದ ಎಂಟನೇ ತರಗತಿಗೆ ಸ್ಥಳಾಂತರಿಸಲಾಗಿದೆ. ಆರು ಮತ್ತು ಏಳನೇ ತರಗತಿಗೆ ಬಿ ಎಸ್ ಕುರ್ಕಾಲ ಮತ್ತು ರಾಜಶೇಖರ್ ಕುಕ್ಕುಂದ ಅವರ ಕವನಗಳು ಮಕ್ಕಳ ವಯೋಮಾನಕ್ಕೆ ಮೀರಿದ್ದಾಗಿರುವುದರಿಂದ ಕೈಬಿಡಲಾಗಿದೆ. ಹಾಗೂ ಶ್ರೀನಿವಾಸ್ ಉಡುಪರ ಕವನವನ್ನು ಹತ್ತನೇ ತರಗತಿಯ ತೃತೀಯ ಭಾಷೆ ಕನ್ನಡ ಪುಸ್ತಕದಲ್ಲಿ ಪೂರಕ ಪದ್ಯವಾಗಿ ಸ್ಥಳಾಂತರಿಸಲಾಗಿದೆ. ಕನ್ನಡದ ಹಿರಿಯ ಕವಿಗಳಾದ ಕಯ್ಯಾರ ಕಿಞ್ಞಣ್ಣ ರೈ ಹಾಗೂ ಎಚ್ ಎಸ್ ಶಿವಪ್ರಕಾಶ್ ರವರ ಕವನಗಳನ್ನು ಹೊಸದಾಗಿ ಸೇರಿಸಲಾಗಿದೆ. ಎಂಟರಿಂದ ಹತ್ತನೇ ತರಗತಿ ಈ ಕೆಳಗಿನ ಪಾಠಗಳನ್ನು ಹೊಸದಾಗಿ ಸೇರಿಸಿ ಕನ್ನಡದ ಹಿರಿಯ ಹಾಗೂ ಪ್ರಶಸ್ತಿ ವಿಜೇತ ಲೇಖಕರ ಪದ್ಯ ಗದ್ಯಗಳನ್ನು ಸೇರಿಸಲಾಗಿದೆ. ಚಂದ್ರಶೇಖರ್ ಕಂಬಾರರ ಸೀಮೆ, ಗಿರೀಶ್ ಕಾರ್ನಾಡ್ ಅವರ ಅಧಿಕಾರ, ದೇವಿದಾಸ ಅವರ ಚಕ್ರಗ್ರಹಣ ಯಕ್ಷಗಾನ, ಮರಿಯಪ್ಪ ಭಟ್ಟರ ನಮ್ಮ ಭಾಷೆ, ಎ ಎನ್ ಮೂರ್ತಿರಾವ್ ಅವರ ವ್ಯಾಘ್ರಗೀತೆ, ದೇವನೂರು ಮಹಾದೇವ್ ಅವರ ಎದೆಗೆ ಬಿದ್ದ ಅಕ್ಷರ, ಅಕ್ಕಮಹಾದೇವಿ ಅವರ ವಚನಗಳು. ಹಳಗನ್ನಡ ಪಠ್ಯ ದುರ್ಗಸಿಂಹನ ವೃಕ್ಷಸಾಕ್ಷಿ ಪಾಠಕ್ಕೆ ಬದಲಾಗಿ ಎ ಎನ್ ಮೂರ್ತಿರಾಯರ ಲಲಿತ ಪ್ರಬಂಧವನ್ನು ಸೇರಿಸಲಾಗಿದೆ. ಇದಿಷ್ಟು ಪ್ರಥಮ ಭಾಷೆಯ ಕನ್ನಡ ಪಠ್ಯಪುಸ್ತಕದಲ್ಲಿ ಆಗಿರುವಂತಹ ಬದಲಾವಣೆ. ಇನ್ನು ಕನ್ನಡ ದ್ವಿತೀಯ ಭಾಷೆಯ ಪಠ್ಯಪುಸ್ತಕಗಳಲ್ಲಿ ಆಗಿರುವ ಬದಲಾವಣೆ ಅಥವಾ ಸೇರ್ಪಡೆ ಈ ರೀತಿಯಾಗಿರುತ್ತೆ. ಐದರಿಂದ ಏಳನೇ ತರಗತಿ. ಐದನೇ ತರಗತಿಯಲ್ಲಿ ಈ ಕೆಳಗಿನ ಮಕ್ಕಳ ಸಾಹಿತ್ಯದ ಶ್ರೇಷ್ಠ ಕೃತಿಗಳನ್ನು ಹೊಸದಾಗಿ ಪೂರಕ ಓದಿಗಾಗಿ ಸೇರಿಸಲಾಗಿದೆ. ಹೊಯ್ಸಳ ಅವರ ಸಂತಮ್ಮಣ್ಣ, ರಾಜರತ್ನಂ ಅವರ ತುತ್ತೂರಿ, ಅಡಿಗ ಅವರ ದೇಶಪ್ರೇಮ, ವಿ ಜಿ ಭಟ್ಟ ಅವರ ಕನಸಿನಲ್ಲಿ. ಎಂಟನೇ ತರಗತಿಗೆ ಬ್ಲಡ್ ಗ್ರೂಪ್ ಕಥೆಯನ್ನು ಕೈಬಿಟ್ಟು ನೇಮಿಚಂದ್ರರ ಏನಾದರೂ ಮಾಡಿ ದೂರಬೇಡಿ ಎಂಬ ಪರಿಸರ ಸಂರಕ್ಷಣೆ ಸಂಬಂಧಿತ ಗದ್ಯ ಲೇಖನವನ್ನು ಸೇರಿಸಲಾಗಿದೆ. ಎಂಟನೇ ತರಗತಿಯಲ್ಲಿ ಯಾವುದೇ ಪೂರಕ ಓದು ಇರಲಿಲ್ಲವಾದ್ದರಿಂದ ಒಗಟು, ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಬಸವಣ್ಣನ ವಚನಗಳನ್ನು ಪೂರಕ ಓದಿಗೆ ಸೇರ್ಪಡೆ ಮಾಡಲಾಗಿದೆ. ಒಂಬತ್ತನೇ ತರಗತಿಗೆ ಎಸ್ ಜಿ ನರಸಿಂಹಾಚಾರ್ಯರ ಗೋವಿನ ಚರಿತ್ರೆ ಹಾಗೂ ಮೂಡ್ನಾಕೂಡು ಚಿನ್ನಸ್ವಾಮಿಯವರ ಸಮುದ್ರ ಚುಂಬನ ಕವನಗಳನ್ನು ಸೇರಿಸಿ ಪೂರಕ ಓದು ಪೂರ್ಣಗೊಳಿಸಲಾಗಿದೆ.
ಹತ್ತನೇ ತರಗತಿಗೆ ಮಕ್ಕಳ ಕಲಿಕೆಗೆ ಕಠಿಣವಾದ ವಿದೇಶಿ ಪ್ರವಾಸ ಕಥನ ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ ಲೇಖನವನ್ನು ಕೈಬಿಟ್ಟು ಜಿ ಎಸ್ ಶಿವರುದ್ರಪ್ಪನವರ ಗಂಗೆಯಲ್ಲಿ ದೀಪಮಾಲೆ ಪ್ರವಾಸ ಕಥನವನ್ನು ಸೇರಿಸಲಾಗಿದೆ. ಪೂರಕ ಪಠ್ಯ ಕಡಿಮೆ ಇರುವುದರಿಂದ ಕವಿರಾಜ ಮಾರ್ಗದ ಕನ್ನಡ ನಾಡು ನುಡಿ ಕುರಿತ ಕವನಗಳನ್ನು, ಹಾಮಾನಾಯಕ್ ಹಾಗೂ ಗೌರೀಶ್ ಕಾಯ್ಕಿಣಿ ಅವರ ಲೇಖನಗಳನ್ನು ಸೇರಿಸಲಾಗಿದೆ. ಇದಿಷ್ಟು ದ್ವಿತೀಯ ಭಾಷೆಗೆ ಸಂಬಂಧಪಟ್ಟಿರುವಂಥದ್ದಾಗಿದೆ. ಇನ್ನು ಕನ್ನಡ ತೃತೀಯ ಭಾಷೆ ಪಠ್ಯಪುಸ್ತಕಗಳಲ್ಲಿ ಆಗಿರುವ ಬದಲಾವಣೆ ಅಥವಾ ಸೇರ್ಪಡೆ ಎಂದರೆ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಕೈಬಿಟ್ಟಿದ್ದ ನಾಗೇಶ್ ಹೆಗಡೆ, ಪಿ ಲಂಕೇಶ್ ಅವರ ಲೇಖನವನ್ನು, ಶ್ರೀನಿವಾಸ್ ಉಡುಪ ಅವರ ಕವನವನ್ನು ಹೊಸದಾಗಿ ಸೇರಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.